ದಸರಾ ಉದ್ಘಾಟಕರ ವಿವಾದದ ನಂತರ ಮತ್ತೊಂದು ಧರ್ಮ ದಂಗಲ್ಗೆ ಮೈಸೂರು ವೇದಿಕೆಯಾಗಿದೆ. ಆರು ಮೊಹಲ್ಲಾ ಗಾಡಿ ಚೌಕದಲ್ಲಿರುವ ದರ್ಗಾ ನಿರ್ಮಾಣ ವಿಚಾರದಲ್ಲಿ ಪರ ವಿರೋಧ ಚರ್ಚೆ ಜೋರಾಗಿದೆ. ಒಂದೂವರೆ ಎಕರೆ ಖಾಲಿ ಜಾಗದಲ್ಲಿ ದರ್ಗಾ ನಿರ್ಮಾಣದ ಕಾರ್ಯ ನಡೆಸಲು ಪಾಲಿಕೆಗೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಉದ್ಯಾನವನಕ್ಕೆ ಮೀಸಲಿಟ್ಟ ಜಾಗದಲ್ಲಿ ದರ್ಗಾ ನಿರ್ಮಾಣಕ್ಕೆ ಮುಂದಾಗಿದ್ದಕ್ಕೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸ್ಥಳೀಯರು ಹಾಗೂ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ರಿಯಲ್ ಸ್ಟಾರ್ ಉಪೇಂದ್ರ ದಂಪತಿ ಮೊಬೈಲ್ ಅನ್ನ ಹ್ಯಾಕ್ ಮಾಡಲಾಗಿದೆ. ಹ್ಯಾಕ್ ಮಾಡಿದ ಬಗ್ಗೆ ಖುದ್ದು ಉಪೇಂದ್ರ ದೂರು ನೀಡಿದ್ದಾರೆ. ಹಣ ನೀಡುವಂತೆ ಬೇರೆಯವರಿಗೆ ಹ್ಯಾಕರ್ಸ್ ಮೆಸೇಜ್ ಮಾಡಿದ್ದಾರೆ. ಮೆಸೇಜ್ ನೋಡಿ ಹಣ ಹಾಕದಂತೆ ನಟ ಉಪೇಂದ್ರ ಮನವಿ ಮಾಡಿದ್ದಾರೆ. ಈಗಾಗಲೇ ಕೆಲವರು ಐವತ್ತು ಸಾವಿರ ರೂಪಾಯಿ ಹಣ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಯಾರು ಈ ತರ ಮೆಸೇಜ್ ಬಂದ್ರೆ ಫಾರ್ವರ್ಡ್ ಮಾಡಬೇಡಿ, ನಮ್ಮ ಮಗ ಕೂಡ ಹಣ ಪೇ ಮಾಡಿದ್ದಾನೆ ಅಂತ ಉಪೇಂದ್ರ ಹೇಳಿದ್ರು. ಉಪೇಂದ್ರ ಪತ್ನಿ ಪ್ರಿಯಾಂಕಾಗೆ ಒಂದು ನಂಬರ್ ಕೊಟ್ಟಿದ್ದ ಹ್ಯಾಕರ್ ಡೆಲಿವರಿ ಮಾಡೋದಕ್ಕೆ ಲೊಕೇಶನ್ ಸಿಗ್ತಾ ಇಲ್ಲ, ನಾನು ನಂಬರ್ ಕೊಡ್ತೇನೆ ಕರೆ ಮಾಡಿ ಅಂದಿದ್ದ. ಹ್ಯಾಕರ್ ಮಾತು ಕೇಳಿದ ಪ್ರಿಯಾಂಕಾ ನಂಬರ್ಗೆ ಕರೆ ಮಾಡಿದ್ರು, ಕಾಲ್ ಕನೆಕ್ಟ್ ಆಗಿಲ್ಲ. ಆಗ ಉಪೇಂದ್ರ ಮೊಬೈಲ್ ಪಡೆದು ನಂಬರ್ ಡಯಲ್ ಮಾಡಿದ್ದಾರೆ. ಉಪೇಂದ್ರ ಮೊಬೈಲ್ನಲ್ಲಿ ಅದೇ ತರಹ ಕಾಲ್ ಕನೆಕ್ಟ್ ಆಗಿಲ್ಲ. ಆಮೇಲೆ ಮ್ಯಾನೇಜರ್ ಮೊಬೈಲ್ನಲ್ಲಿಯೂ ಡಯಲ್ ಮಾಡಲಾಗಿತ್ತು. ಆಗ ಮೂವರ ವಾಟ್ಸಪ್ ಅನ್ನ ವಂಚಕ ಹ್ಯಾಕ್ ಮಾಡಿದ್ದಾನೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಬಳಿಕ ಅಂಬರೀಷ್ಗೆ ಕರ್ನಾಟಕ ರತ್ನ ನೀಡಲು ಹಿರಿಯ ನಟಿ ತಾರಾ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಡಿಸಿಎಂ ಡಿಕೆಶಿ ಮತ್ತು ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿ ನಟ ಅಂಬರೀಷ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಮನವಿ ಪತ್ರ ಸಲ್ಲಿಸಿದ್ರು. ನಾವು ಅವರನ್ನ ಬಹಳ ಹತ್ತಿರದಿಂದ ಬಲ್ಲವರಾಗಿದ್ದೇವೆ, ಅಂಬರೀಷ್ ಅವರಿಗೆ ಸಲ್ಲಬೇಕಾದ ಗೌರವ ಸಲ್ಲಿಸಿ ಅಂತ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಕುಮಾರಸ್ವಾಮಿ ಲೇಔಟ್ನಿಂದ ಜೆಪಿ ನಗರಕ್ಕೆ ರ್ಯಾಪಿಡೋ ಆಟೋದಲ್ಲಿ ಯುವತಿ ಆಗಮಿಸುತ್ತಿದ್ಲು. ಆಟೋ ಚಲಾಯಿಸ್ತಾ ಇದ್ದ ಯುವತಿ ಜೊತೆ ಮಾತಿಗಿಳಿದಿದ್ದ ಆಟೋ ಚಾಲಕ, ನೀವು ನೋಡಲು ಸಿನಿಮಾ ನಟಿ ತರ ಇದ್ದೀರಾ, ನಂತರ ಆಟೋ ಇಳಿಯೋ ವೇಳೆ ಲಗೇಜ್ ಇಳಿಸೋಕೆ ಸಹಾಯಕ್ಕೆ ಮುಂದಾಗಿದ್ದ. ಈ ವೇಳೆ ನಿಮಗೆ ಜ್ವರ ಇದೆಯಾ ಅಂತ ಹಣೆ ಮುಟ್ಟಿ ಪರಿಶೀಲಿಸಿದ್ದಾನೆ. ಮುಂದುವರೆದು ಖಾಸಗಿ ಅಂಗ ಮುಟ್ಟಿ ವಿಕೃತಿ ಮೆರೆದಿದ್ದಾನೆ. ಆಟೋ ಚಾಲಕ ಹನುಮಂತಪ್ಪ ಎಂಬಾತನ ವಿರುದ್ಧ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಯುವತಿ ದೂರು ದಾಖಲಿಸಿದ್ದಾಳೆ. ಸದ್ಯ ಆಟೋ ನಂಬರ್ ಆಧರಿಸಿ ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಡ್ರಗ್ಸ್ ಘಾಟು ಜೋರಾಗಿದೆ. ಮಾದಕ ವಸ್ತು ಸೇವನೆ ತಾಣದ ಮೇಲೆ ಸ್ಥಳೀಯರೇ ದಾಳಿ ನಡೆಸಿದ್ದಾರೆ. ಮಾದಕ ಸಿರಿಂಜ್ಗಳನ್ನ ಬಿಟ್ಟು ಮಹಡಿ ಜಂಪ್ ಮಾಡಿ ಯುವಕರು ಎಸ್ಕೇಪ್ ಆಗಿದ್ದಾರೆ. ಎಚ್ಬಿಆರ್ ಲೇಔಟ್ನ ಮೂರನೇ ಬ್ಲಾಕ್ನ ಒಂಬತ್ತನೇ ಅಡ್ಡ ರಸ್ತೆಯಲ್ಲಿ ಘಟನೆ ನಡೆದಿದ್ದು, ಸಿಎಂ ಡಿಸಿಎಂ ಬೆಂಗಳೂರು ಪೊಲೀಸರಿಗೆ ದೂರು ಕೊಡಲು ಸ್ಥಳೀಯರು ತಯಾರಿಸುತ್ತಿದ್ದಾರೆ. ನಿರ್ಮಾಣ ಹಂತದ ಕಟ್ಟಡವನ್ನ ಮಾದಕ ತಾಣವಾಗಿಸಿದ್ದ ಯುವಕರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಹೋಗಿದ್ರು. ಅಷ್ಟರಲ್ಲೇ ಯುವಕರು ಎದ್ನೋ ಬಿದ್ನೋ ಅನ್ನೋ ರೀತಿ ಓಡಿ ಹೋಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.